ಎಲ್ಲವನ್ನು ಸಾಧ್ಯ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನಮ್ಮ ಸಚಿನಣ್ಣ ಹೇಳಿದರು 1000 ಮಕ್ಕಳು ಹೇಗೆ ಮಾಡ್ತಾರಪ್ಪ ಅಂತ. ನನಗೂ ಕಿವಿ ಬಿತ್ತು, ಅವ್ರೆಂಥ 1000 ಮಕ್ಕಳಿಗೆ ಮಾಡ್ತಾರೆ ಅಂತ. ಬಟ್ ನಾವು 1000 ಮಕ್ಕಳನ್ನು ಈಗಾಗಲೇ ಪಾಲಕರಿಗೆ ಗೊತ್ತಾಗಿದೆ, ಒಂದು ಮಗು ಬರುವುದು ಹೋಗುವುದು, ಅವರ ತಿಂಡಿ ಕಾಫಿ ಊಟದ ವ್ಯವಸ್ಥೆ ಅದು ಸೆಕೆಂಡ್ರಿ ಮಾಡಲೇಬೇಕು, ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಆ್ಯಕ್ಟಿವಿಟಿಯನ್ನು ಒಟ್ಟಾರೆ ಗುಂಪಿನೊಟ್ಟಿಗೆ ಗೋವಿಂದ ಮಾಡಲಿಲ್ಲ. 1000 ಮಕ್ಕಳನ್ನು 3-4 ಗ್ರೂಪ್ಗಳ ಇಲ್ಲಿ ಅಲ್ಲಿ ವೇದಿಕೆ ನೋಡ್ತಾ ಇದ್ರಿ, ಆಚೆ ಕಡೆ ಹಾಸ್ಟೆಲ್ ವೇದಿಕೆ ಇದೆ, ಅಲ್ಲಿ 2 ವೇದಿಕೆ ಮಾಡ್ಕೊಂಡಿದ್ದೆವು, ಬೇರೆ ಬೇರೆ ಬ್ಯಾಚಸ್ ಮಾಡ್ಕೊಂಡಿದ್ದೆವು. ಸುಮಾರು ಇಲ್ಲೇ ನನ್ನ ಹತ್ರ ಲಿಸ್ಟ್ ಇದೆ, 35ಕ್ಕೂ ಮಿಕ್ಕಿ ಕಲಾವಿದರು ಬಂದಿದ್ದಾರೆ. ಬೇರೆ ಬೇರೆ ಒಳ್ಳೊಳ್ಳೆ ಆರ್ಟಿಸ್ಟ್ ದೇಶ ರಾಜ್ಯದ ಅಂದರೆ ನಮ್ಮ ಡಿಸ್ಟಿಕ್ಕಿಂದ ಅಥವಾ ಇನ್ನೊಂದು ಡಿಸ್ಟಿಕ್ಕಿಂದ ರಾಜ್ಯದಲ್ಲಿ ಫೇಮಸ್ ಆದಂಥ ಕಲಾವಿದರು, ಜಾದು ಇರಲಿ, ಚಿತ್ರಕಲೆ ಇರಲಿ, ಅಭಿನಯ ಗೀತೆ ಇರಲಿ, ಮಡಿಕೆ ಮಾಡೋದಿರಲಿ, ಯಕ್ಷಗಾನ ಇರಲಿ, ಕಾಗದ ಕತ್ತರಿರಲಿ, ಲೀಫ್ ಆರ್ಟ್ ಇರಲಿ, ಕ್ರಾಫ್ಟ್ ಮೇಕಿಂಗ್ ಇರಲಿ, ಬ್ಯಾಗ್ ಮೇಕಿಂಗ್ ಇರಲಿ, ಅಥವಾ ಹೇಳಿದಾಗೆ ಬೂಟ್ ಕ್ಯಾಂಪಲ್ಲೇ ಒಂದು 30 ಐಟಮ್ಗಳಿದೆ. ಡ್ಯಾನ್ಸ್ ಇರಲಿ, ನಾಟಕ, ನೀನಾಸಂ ಕಂಪನಿಯಲ್ಲಿ, ನೀನಾಸಂ ನಾಟಕ ಕಂಪನಿಯಲ್ಲಿದ್ದಂಥ ಕಲಾವಿದರನ್ನೇ ಕರೆಸಿದ್ದೇವೆ. ಡ್ಯಾನ್ಸ್ ಬೇರೆ ಬೇರೆ ಡ್ಯಾನ್ಸ್ ಮಾಡಲಿಕ್ಕೆ ಬೇರೆ ಬೇರೆ ವ್ಯಕ್ತಿಗಳು ಬಂದಿದ್ದಾರೆ. ಅಬಾಕಸ್ ಮಾಡಲಿಕ್ಕೆ, ಜಿಮ್ನಾಸ್ಟಿಕ್ ಮಾಡಲಿಕ್ಕೆ, ರಂಗಗೀತೆಗಳು ಹೇಳಲಿಕ್ಕೆ, ಚಿತ್ರಕಲೆ ಹೇಳಲಿಕ್ಕೆ, ಯಕ್ಷಗಾನ ಇತ್ತು, ಕ್ರಾಫ್ಟ್ ಮೇಕಿಂಗ್ ಮತ್ತು ಅಬಾಕಸ್, ವೇದಿಕ್ ಮ್ಯಾಥ್ಸ್, ಒಂದು ಕೆಲವು ಟೀಮೇ, ಕೆಲವು ಟೀಚರ್ಸ್ಗಳೇ ಬಂದು ಇಡೀ 7 ದಿನ 9 ಗಂಟೆಯಿಂದ ಸಂಜೆ 4:30 ತನಕ ಮಕ್ಕಳನ್ನು ಬೇರೆ ಬೇರೆ ಗ್ರೂಪ್ ಮಾಡಿ ಎಂಗೇಜ್ ಮಾಡಿದ್ದೇವೆ. ಯಾವ ಮಕ್ಕಳು 1000 ಮಕ್ಕಳದ್ದು ಏನೋ ಒಂದು ಬಂದು ಹೋಗೋದು ರೀತಿ ಆಗಿರಲಿಲ್ಲ ಅಂತ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಆ 1000 ಮಕ್ಕಳಿಗೆ ಏನು ಮಾಡ್ತಾರೆ ಅನ್ನುವ ಮನಸ್ಸಿನವರಿಗೆ ನನ್ನ ಒಂದು ಸಣ್ಣ ಕ್ಲಾರಿಫಿಕೇಷನ್. ಇಲ್ಲಿ ಕೊಟ್ರೇಶ್ ಅವರು ಸುಮಾರು ಒಂದು 25 ವರ್ಷ ಹಿಂದೆ ಇಂದ ನನ್ನ ಪರಿಚಯ. ಯಾವಾಗಲೂ ಅವರು ನನಗೆ ಫೋನ್ ಮಾಡ್ತಾ ಇರ್ತಾರೆ. ಎಷ್ಟೋ ಆಳ್ವಾಸಾಗಿದ್ದಾಗಲೂ ನನಗೆ ಅಡ್ಮಿಷನ್ ಮಾಡೋದಾದರೆ ಫೋನ್ ಮಾಡ್ತಾ ಇರ್ತಿದ್ರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಅದ್ಭುತವಾದ ಕಲಾವಿದರು. ಅವ್ರ ಮಾತನ್ನು ತಾವು ಕೇಳಿಕ್ಕಿದ್ರಿ, ನಿಮಗೆ ಆಗಲೇ ಗೊತ್ತಾಗುತ್ತೆ. ಇನ್ನು ಇವತ್ತು ಯೋಗ ಮಾಡಿದ ಸೃಷ್ಟಿ, ಒಂದು ಬಳ್ಳಾರಿಯಿಂದ ಬಂದ ಹುಡುಗಿ ನೋಡಿ, 9th standard. ಯಾಕೆ ಆ ಹುಡುಗಿ, ಕೊಟ್ರೇಶ್ ಅವ್ರು ಹೇಳಿದರು, ಒಂದು ಹುಡುಗಿ ಇದ್ದಾಳೆ, ತುಂಬ ಚೆನ್ನಾಗಿ ಯೋಗ ಮಾಡ್ತಾಳೆ, ಅವಳ ಬದುಕಿಗೂ ಒಂದು ಆಸರ ಆಗುತ್ತೆ, ನಾವು ಸಮಾಜ ಪ್ರೋತ್ಸಾಹ ಮಾಡಿದ್ರೆ ಅಂತ ಹೇಳಿದರು. ಹಾಗಾಗಿ ಕರ್ಕೊಂಡು ಬನ್ನಿ ಹೇಳಿದೆ. ಅವಳು ಇವತ್ತು ಒಂದು 10 ನಿಮಿಷ ಎಷ್ಟು ಅದ್ಭುತವಾದ ಯೋಗ ಮಾಡಿದ್ಲು ನೋಡಿ. ಯಾಕೆ ಮಕ್ಕಳೆದುರಿಗೆ ಮಾಡಬೇಕು ಅನ್ನೋ ಅಂಥ ಪ್ರತಿಭೆಯನ್ನು, ಬಾಲ ಪ್ರತಿಭೆಯನ್ನು ನಾವು ಪ್ರೋತ್ಸಾಹಿಸ್ಬೇಕು. ಯಾವಾಗಲೂ ನಾ ಮಾತು ಹೇಳ್ತಾ ಇರ್ತೇನೆ, ಕಲಾವಿದರು ತುಂಬ ಜನ ಕಲಾವಿದರು ಇರ್ತಾರೆ. ಕಲಾವಿದರಿಗೆ ಹಿಂದಿನ ಕಾಲದಲ್ಲಿ ರಾಜರಿದ್ದಾರೆ, ಇವತ್ತು ಯಾರೂ ಇಲ್ಲ. ಇವತ್ತು ಸ್ಕೂಲ್ ನಮ್ಮಂಥ ಸಂಸ್ಥೆ, ವಿದ್ಯಾಸಂಸ್ಥೆಗಳು ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದರೆ ಮಾತ್ರ ಅವ್ರ ಕಲೆಯನ್ನು ಬೆಳೆಸ್ಲಿಕ್ಕಾಗತ್ತೆ, ಉಳಿಸ್ಲಿಕ್ಕಾಗತ್ತೆ, ಅಥವಾ ಅವರ ಜೀವನವು ಸಣ್ಣ ಒಂದು ಕೊಡುಗೆ ಆಗಿರುತ್ತೆ. ಹಾಗಾಗಿ ನಾವು ಕಲಾವಿದರನ್ನ ಅಂತ ಇಂಥ ಬಾಲ ಪ್ರತಿಭೆಯನ್ನು ಪ್ರೋತ್ಸಾಹಿಸಬೇಕು. ತಮ್ಮ ಮುಂದೆ ಮಾಡೋ ಉದ್ದೇಶವಿಷ್ಟೇ, ಎಷ್ಟೋ ಒಂದು ವಿದ್ಯಾರ್ಥಿಗಳು ಇಲ್ಲಿ ಯೋಗಾಸನ ಮಾಡಿಕೊಂಡು ನಾಳೆ ಒಂದು ದೊಡ್ಡ ಪ್ರತಿಭೆ ತಂಡ ಬದುಕನ್ನು ಕಟ್ಬೋದು. ಇವತ್ತು ಬೆಳಿಗ್ಗೆ ನಾನೊಂದು ನಮ್ಮ ಸ್ಕೂಲಿನ ಒಂದು ಕತೆ, ಒಂದು ಘಟನೆ ಹೇಳ್ತೇನೆ. ನಮ್ಮ ಸ್ಕೂಲ್, ನನ್ನ ಸಣ್ಣ ಊರು ಹಂದ್ಕುಂದ ಅಂತ, ಆ ಊರಲ್ಲಿ ಇವತ್ತು ಒಂದು ಬೆಳಿಗ್ಗೆ ಕಾರ್ಯಕ್ರಮ ಮಾಡಿದೆ. MLA ನಮ್ಮ ಗುರುರಾಜ್ ಗಂಟಿಹೊಳೆ ಸರ್ ಬಂದಿದ್ದರು. ನನ್ನ ಕಂಟೆಂಪ್ರರಿ ಒಬ್ಬ ಹುಡುಗ ಭರತ್ ಶೆಟ್ಟಿ ಅಂತ, ಅವರು ಯೋಗಾಸನ ಗುರು, ಮೈಸೂರಲ್ಲಿದ್ದಾರೆ. ಅವರು ಇಡೀ ಪ್ರಪಂಚದ ಕೆಲವು ದೇಶಗಳು ಹೋಗಿದ್ದಾರೆ. ಇವನ್ ಸೆಂಟ್ರಲ್ ಗೌರ್ಮೆಂಟಿಂದು ಪ್ರಾಜೆಕ್ಟಲ್ಲಿ ಹೊರಗಡೆ ದೇಶಕ್ಕೆ ಹೋಗಿ ಯೋಗಾಸನ ಹೇಳಿಕೊಡ್ತಾ ಇದ್ದಾರೆ. ಅವನಿಗೆ ಇವತ್ತು ಅವನ ಸ್ಕೂಲಿನ ಒಂದು ಕಾಂಟ್ರಿಬ್ಯೂಷನ್ ಮಾಡಿದೆ. ಅವತ್ತು ಬೆಳಿಗ್ಗೆ ತಾನೇ, ನಾ ಬೆಳಿಗ್ಗೆ ಇವತ್ತು ಫಂಕ್ಷನ್ ಇರಲಿಲ್ಲ, ಕಾರಣ ಇಷ್ಟೇ, ಅವನಿಗೆ ಸನ್ಮಾನ ಮಾಡಿದೆವು. ಅವನು ಯೋಗಾಸನ ಮಾಡ್ಕೊಂಡು ಇವತ್ತು ಅವನು ಬೆಂಜ್ ಕಾರ್ ತೊಗೊಂಡು ಬರ್ತಾ ಇದ್ದಾನೆ. ಯೋಗಾಸನ ಅವನು 10th education ಅಷ್ಟು ಕಷ್ಟ ಇತ್ತು, 10th ಮುಗಿಸ್ಕೂಡಲೇ ಹೊರಗಡೆ ಹೋಗಿದ್ದಾನೆ. ಏನೋ ಕಷ್ಟಪಟ್ಟು ಬದುಕು ಮಾಡಿಕೊಂಡು ಮತ್ತು ಯೋಗಾಸನ ಕಲ್ತ್ಕೊಂಡ. ಯೋಗಾಸನದಲ್ಲಿ ಮೈಸೂರಲ್ಲಿ ಅದ್ಭುತವಾಗಿ ಸಾಧನೆ ಮಾಡಿಕೊಂಡು ಆ ಕಾಲದಲ್ಲಿ ಅವನು ಊರಿಗೆ ಬರುವಾಗ ಇನೋವಾ ಕಾರ್ ತರ್ತಾನೆ. ಇವತ್ತು ನೋಡ್ತಾನೆ ಬೆಂಜಲ್ಲಿದ್ದಾನೆ. ಅಂದರೆ ಅಷ್ಟು ಬದುಕು ಕಟ್ಟಲಿಕ್ಕೆ ಯೋಗಾಸನ ಸಹ ಆಗುತ್ತೆ. ಇದು ನಿಮಗೆ ಸಣ್ಣ ಮಕ್ಕಳಿಗೆ, ಪುಟಾಣಿಗಳಿಗೆ ಆ ಹೇಳ್ದ ಅರ್ಥ ಆಗದೆ ಇರ್ಬೋದು, ಪೇರೆಂಟ್ಸ್ ಇದ್ರಿ ಹೇಳ್ದ ಅರ್ಥ ಆಗುತ್ತೆ. ಬದುಕನ್ನು ಕಟ್ಕೊಳ್ಳಿಕ್ಕೆ ಇವತ್ತು ಸರಿಯಾದ ಆಲೋಚನೆ ಮಾಡ್ರೆ, ಸರಿಯಾಗಿ ಚಿಂತನೆ ಮಾಡಿಕೊಂಡ್ರೆ ಎಲ್ಲ ಕಲೆಯಲ್ಲೂ ನಾವು ನಮ್ಮ ಬದುಕನ್ನು ಕಟ್ಕೊಳ್ಬೋದು. ಮೊನ್ನೆ ಕೊಂಡದಕುಳಿ ಬಂದಿದ್ರು, ಅಶ್ವಿನಿ ಕೊಂಡದಕುಳಿ, ಅವ್ರ ಹತ್ರ ಹೇಳ್ತಾ ಇದ್ದೆ ನಾನು, ಇವತ್ತು ಯಕ್ಷಗಾನವು ನಮ್ಮ ಚೆನ್ನಾಗಿ ಬದುಕನ್ನು ಕಲ್ತ್ಕೊಳ್ಬೋದು, ಗೌರವಾನ್ವಿತವಾಗಿ ಬದುಕ್ಬೋದು ಹೇಳಿದ್ರು. ಅವ್ರು ಹೇಳಿದ್ರು ಯಕ್ಷಗಾನವು ಇವತ್ತು ಗೌರವಾನ್ವಿತ ಅಲ್ಲ, ಐಷಾರಾಮಿ ಬದುಕನ್ನು ಮಾಡ್ಕೊಳ್ಬೋದು ಅಂತ ಹೇಳಿದ್ರು. ಎಷ್ಟು ಖುಷಿ ಆಯ್ತು ನನಗೆ. ಒಂದು ಯಕ್ಷಗಾನ ಸಹ ಮುಂದೆ ಹಿಂದೆ ಆಗಿದ್ರೆ ಯಕ್ಷಗಾನ ಮೇಳಕ್ಕೆ ಮಾತ್ರ ಹೋಗುದಂತ, ಇವತ್ತು ಮೇಳದಲ್ಲಿ ಒಳ್ಳೆ ಸಂಪಾದನೆ ಕೊಡ್ತಾ ಇದ್ದಾರೆ. ಮೇಳ ಬೇಡ, ಆರ್ಟ್ ಕಲಾವಿದರು ಹಾಕ್ಕೊಂಡು ಹತ್ತಾರು ಪ್ರೋಗ್ರಾಮ್ ಕೊಟ್ಕೊಂಡು ಒಳ್ಳೆ ಅರ್ನ್ ಮಾಡ್ಕೊಳ್ಬೋದು, ಜೀವನವನ್ನು ಕಟ್ಕೊಳ್ಬೋದು. ಹಾಗಾಗಿ ಎಲ್ಲ ಕಲೆಯಲ್ಲೂ ಅದಕ್ಕೆ ಆದಂಥ ಸಾಮರ್ಥ್ಯ ಇದೆ, ಅದಕ್ಕೆ ಆದಂಥ ಬೆಲೆ ಇದೆ. ಅದನ್ನು ಈ ಮಕ್ಕಳು ನೋಡಬೇಕು, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ಸುಮಾರು 25ಕ್ಕೂ ಮಿಕ್ಕಿ ಕಲೆಯನ್ನು ಇವತ್ತು 7 ದಿನದಲ್ಲಿ ನಾವು ತೋರಿಸಿದ್ದೇವೆ. ನಾನು ಓಕೆ ಮಡಕೆ ಮಾಡುವವನೊಂದು ತರಿಸಿ ಒಂದು ಕುಂಬಾರ ಮಾಡುವ ಮಡಕೆಯನ್ನು ಮಕ್ಕಳಿಗೆ ತೋರಿಸಿದ ಕೂಡಲೇ ಇಲ್ಲಿದ್ದ ಮಕ್ಕಳೆಲ್ಲ ಮಡಕೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ನಾಳೆ 1000 ಮಕ್ಕಳು ಏನು ಮಾಡ್ತಾರೆ ಅನ್ನುವಂಥದ್ದು. ಆ ಮಡಿಕೆ ಮಾಡುವ ಆ ಡೆಮಾನ್ಸ್ಟ್ರೇಷನ್ ತೋರಿಸಿದೇವಲ್ಲ ಮಕ್ಕಳಿಗೆ, ಓ ಮಡಿಕೆ ಮಾಡೋದು ಹೀಗೆ ಅಂತ ಗೊತ್ತಾಗುತ್ತೆ. ಇಲ್ಲದ್ರೆ ಯೂಟ್ಯೂಬಲ್ಲಿ ನೋಡ್ಬೇಕು ಏನೋ ಮಾಡ್ತಾರೆ ಅಂತ, ಇಲ್ದಿರ ಎಲ್ಲಿ ಗೊತ್ತಾಗುತ್ತೆ. ನಾವಾದರೂ ಊರಲ್ಲೆಲ್ಲ ಆಗ ನಾವು ಸಣ್ಣದಿರುವಾಗ ನಾವು ಕುಂಬಾರ ಮನೆಗಳಲ್ಲಿ ಹೋಗಿದ್ದೆವು, ನೋಡಿದ್ದೆವು. ಇವತ್ತಿನ ಮಕ್ಕಳು ಎಲ್ಲಿ ನೋಡಿದ್ದಾರೆ? ಎಲ್ಲಿ ನೋಡಿರುವುದಿಲ್ಲ. ಅಂದರೆ ಇಲ್ಲಿ ನಾವು ಮಾಡುವಂಥ ಸಮರ್ ಕ್ಯಾಂಪ್ ಕೆಲವೊಂದು ನಾಲೆಜ್ ಕೊಡುವಂಥ ಶಿಕ್ಷಣ ಸ್ಕೂಲಲ್ಲಿ ಕೊಡ್ತಾರೆ, ನಾಲೆಜ್ ಕೊಡುವಂಥ ಎಷ್ಟು ಆ್ಯಕ್ಟಿವಿಟಿ ಮಾಡಿದ್ದೇವೆ, ಅದಕ್ಕೆ ನಮಗೆ ಸಮಾಧಾನ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನಿಟ್ಟಿನಲ್ಲಿ ನಾವು ತಗೊಂಡ ತುಂಬ ದೊಡ್ಡ ಜವಾಬ್ದಾರಿ, ಆಗಲೇ ಭರತ್ ಹೇಳಿದೆ, 1000 ಮಕ್ಕಳನ್ನು ತರೋದು ಹೋಗೋದು, ಅವರಿಗೆ ಫುಡ್ ವ್ಯವಸ್ಥೆ ಮಾಡೋದು, ಏನು ಸಮಸ್ಯೆ ಆಗದ ಹಾಗೆ ನೋಡ್ಕೊಳ್ಬೇಕು. ಯಾಕಂದರೆ ಮಕ್ಕಳು ಆಚೆ ಈಚೆ ಓಡ್ತಾ ಇರ್ತಾರೆ, ಒಬ್ಬರು ದುಡ್ತಾ ಇರ್ತಾರೆ, ಇದೆಲ್ಲ ತಮಗೆಲ್ಲ ಗೊತ್ತಿರೋದೇ. ಅದ್ಯಾವುದು ಸಮಸ್ಯೆಗಳಾಗದ ಹಾಗೆ ದೇವರ ದಯದಿಂದ ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗದ ಹಾಗೆ 7 ದಿನವನ್ನು ಕಳೆದಿದ್ದೇವೆ. ಇದಕ್ಕೆಲ್ಲರಿಗೂ ಇದೆಲ್ಲದಕ್ಕೂ ನನಗೆ ಎಲ್ಲ ಸಹಾಯ ಮಾಡಿದೆ ನಮ್ಮ ಸಿಬ್ಬಂದಿ ಇರಲಿ ಅಥವಾ ಪಾಲಕರಿರಲಿ, ವಿದ್ಯಾರ್ಥಿಗಳಿರಲಿ, ಎಲ್ಲರೂ ನನಗೆ ತುಂಬ ಸಹಕಾರ ಮಾಡಿದ್ದೀರಿ ನಮ್ಮ ಸಂಸ್ಥೆಗೆ. ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಲ್ಲಿ 7 ದಿನದಲ್ಲಿ ಮೇಡಮ್ ಹೇಳಿದರು ಮೊಬೈಲ್ ಅಂತಂದರು. ಉದ್ದೇಶ, ಪ್ರೈಮ್ ಉದ್ದೇಶವೇ ನೋಡಿ, ಇಲ್ಲದಿದ್ದರೆ ಮಕ್ಕಳು ಮೊಬೈಲಲ್ಲಿ ಏನೋ ಆಟ ಆಡ್ಕೊಂಡು ಏನೋ ಕಾಲ ಕಳ್ಕೊಂಡಿರ್ತಾರೆ. ಮೊಬೈಲನ್ನ ದೂರ ಇಡುವಂಥದ್ದು. 7 ದಿನದಲ್ಲಿ ಎಷ್ಟು ಆ್ಯಕ್ಟಿವಿಟಿ ಮಾಡಿದ್ದೇವೆ, ಅದರಲ್ಲಿ ಕೆಲವೊಂದು ಕಲ್ತದ್ದನ್ನು ಕ್ರಾಫ್ಟ್ ಮಾಡೋದು ಅಥವಾ ಡ್ರಾಯಿಂಗ್ ಮಾಡೋದು ಅಥವಾ ಲೀಫ್ ಆರ್ಟ್ ಮಾಡುವಂಥದ್ದು ಸ್ವಲ್ಪ ಮಕ್ಕಳಿಗೆ ಏನಾದ್ರು ನೋಡಿದರೆ ನಿಮಗೆ ಯೂಟ್ಯೂಬಲ್ಲೆಲ್ಲ ಸಿಗ್ತದೆ ಹೇಗೆ ಮಾಡೋದಂತ ಅಂತ ನೋಡಿಕೊಂಡು ಮಕ್ಕಳಿಗೆ ಯಾಕೆ ಎಂಗೇಜ್ ಆಗುವಾಗೆ, ರಜೆಯಲ್ಲಿ ಎಂಗೇಜ್ ಆಗುವಾಗೆ ಈ ಆ್ಯಕ್ಟಿವಿಟಿಯನ್ನು ಕಂಟಿನ್ಯೂಯೇಷನ್ ಮಾಡಿಕೊಂಡ್ರೆ ನೀವು ಮೊಬೈಲನ್ನು ಸ್ವಲ್ಪ ದೂರ ಇಡುವ ಕೆಲಸವನ್ನು ಮಾಡಲಿಕ್ಕಾಗತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಕ್ಯಾಂಪ್ ಒನ್ ಆಫ್ the ನಮ್ಮ ಇಂಟೆನ್ಷನ್ ಆಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಈ ಆ್ಯಕ್ಟಿವಿಟಿಯಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡಿದವರು ಮಾಧ್ಯಮ ಮಿತ್ರದವರು. ನಮ್ಮ ಎಲ್ಲ ಆ್ಯಕ್ಟಿವಿಟಿಯನ್ನು, ನಮ್ಮ ಒಳ್ಳೆ ಕೆಲಸವನ್ನು ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಪ್ರಸಾರ ಮಾಡಿದರೆ ನಿಮಗೆ ಯಾವಾಗಲೂ ನಾನು ಋಣಿಯಾಗಿದ್ದೇನೆ, ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನಮ್ಮದೇ ಆದ ಸೋಷಿಯಲ್ ಮೀಡಿಯಾಗಳು, ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ ಇರಲಿ, ವಾಟ್ಸಪ್ ಇರಲಿ, ನಾನು ಯಾವುದ್ರಲ್ಲಿ ಇಲ್ಲ, ಬಟ್ ನಮ್ಮ ಟೀಮ್ ಇದೆ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ನಿಮಗೆಲ್ಲರಿಗೂ ರೀಚ್ ಆಗುವ ವ್ಯವಸ್ಥೆ ಆಗಿದೆ. ಆ ಮಾಧ್ಯಮಕ್ಕೂ ನಾನು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎನಿವೆ, ನಾವೊಂದು ದೊಡ್ಡ ಜವಾಬ್ದಾರಿ ತಗೊಂಡಂಥ ಈ ಸಮರ್ ಕ್ಯಾಂಪ್ ಈ ವರ್ಷ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ಹಾರ್ಡ್ಲಿ 100 to 150 ವಿದ್ಯಾರ್ಥಿಗಳಿದ್ದಿರ್ಬೋದು, ಮತ್ತೆಲ್ಲ ಬೇರೆ ಬೇರೆ ಸ್ಕೂಲ್ನ ವಿದ್ಯಾರ್ಥಿಗಳು, ಬೈಂದೂರು, ಬ್ರಹ್ಮಾವರ ಆ್ಯಂಡ್ ಕುಂದಾಪುರ ತಾಲೂಕಿನ ಬೇರೆ ಬೇರೆ ಶಾಲೆ ವಿದ್ಯಾರ್ಥಿಗಳು. ನಾನು ಯಾವ ಸ್ಕೂಲ್ ಮಕ್ಕಳ ಹತ್ರ ಯಾವ ಸ್ಕೂಲ್ ವಿದ್ಯಾರ್ಥಿ ಅಂತ ಕೇಳ್ತಿರ್ಲಿಲ್ಲ, ಎಲ್ಲರನ್ನೂ ಹೋಗಿ ಈಗ ಮಾತಾಡ್ಸ್ತಾ ಇರ್ತಿದ್ದೆ. ನನ್ನ ಮಕ್ಕಳು ಕೆಲ ಸಣ್ಣ ಸಣ್ಣ ಪುಟಾಣಿ ಮಕ್ಕಳನ್ನ ಬಂದ ಕೂಡಲೇ ಭಾರಿ ಖುಷಿ ಪಡ್ತಾಯಿದ್ರು. ಅದನ್ನು ಸಹ ನಮ್ಗೆ ಖುಷಿ ಆಗ್ತಿತ್ತು. ನಾನು ಯಾವ ಸ್ಕೂಲ್ನ ವಿದ್ಯಾರ್ಥಿ ಅಂತ ಕೇಳ್ತಿರ್ಲಿಲ್ಲ. ಎಲ್ಲರೂ ಈ ಸಮಯದಲ್ಲಿ ನಮ್ಮ ಮನೆ ಮಕ್ಕಳು ಅಂತ ತಿಳ್ಕೊಂಡು ನಾವು ಅವ್ರನ್ನ ಜಾಗ್ರತೆಯಲ್ಲಿ ನೋಡಿದ್ದೇವೆ ಎನ್ನುವ ಮಾತುಗಳನ್ನ ಹೇಳ್ತಾ, ನೀವು ಪಾಲಕರು ನಮ್ಮ ಮೇಲೆ ಇಟ್ಟ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ, ನಮ್ಮ ಈ ಊರಿನ ಜನರು ನಮ್ಮನ್ನು ಮಾರಲಿ ಸಪೋರ್ಟ್ ಮಾಡಿದ್ರಿ, ಮಾರಲಿ ಕರೆ ತುಂಬಿದ್ದೀರಿ. ಒಂದು ವಿದ್ಯಾಸಂಸ್ಥೆ ತುಂಬ ಕಷ್ಟ ಸಾಧ್ಯ ಕಟ್ಟುವುದು, ಬೆಳೆಸೋದು, ಅದಕ್ಕೆ ನೀವೆಲ್ಲರೂ ಸಹಕಾರಿಯಾಗಿದ್ದೀರಿ ಅಂತ ಹೇಳ್ತಾ, ಮತ್ತೊಮ್ಮೆ ನೀವಿಟ್ಟ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ ಅಂತ ಹೇಳ್ತಾ, ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರಲಿ, ನಿಮ್ಮೆಲ್ಲರ ಕೊಡುಗೆ ಇದೆ ಅಂತ ಹೇಳ್ತಾ, ಇನ್ನೂ ಈಗ ಕೊಟ್ರೇಶ್ವರ್ ಮಾತಾಡಲಿಕ್ಕಿದೆ, ಇನ್ನೂ ಸ್ವಲ್ಪ ಹೊತ್ತು 1 ಗಂಟೆಯಲ್ಲಿ ನಮ್ಮ ಕಾರ್ಯಕ್ರಮ ಮುಗಿಸ್ತಾರೆ. ಅಲ್ಲಿ ತನಕ ತಾಳ್ಮೆಯಿಂದ ಇರಬೇಕು ಅಂತ ಹಾರೈಸ್ತಾ, ನೀವಿಟ್ಟ ಪ್ರೀತಿಗೆ ನಾನು ಯಾವಾಗಲೂ ಯಾವಾಗಲೂ ನಿಮ್ಮ ಮೇಲೆ ನಮ್ಮ ಸಂಬಂಧ ಚೆನ್ನಾಗಿಟ್ಕೊಳ್ಳಿ. ಮುಂದೆ ಈ ಸಂಬಂಧ ಭರತ್ ಹೇಳಿದ ಹಾಗೆ ಸಂಸ್ಥೆ ಒಟ್ಟಿಗೆ ಸಂಬಂಧ ಯಾವಾಗಲೂ ಇಟ್ಕೊಳ್ಬೇಕು, ತುಂಬ ಚೆನ್ನಾಗಿ ಇರಬೇಕು. ಸಂಸ್ಥೆ ಮತ್ತು ಪಾಲಕರ ವಿದ್ಯಾರ್ಥಿಗಳ ರಿಲೇಷನ್ಶಿಪ್ ಅದು ಸಂಸ್ಥೆಯಲ್ಲಿ ಕಲೀಲಿ ಕಲಿಯದೇ ಇರಲಿ, ಇರಬೇಕು ಅಂತ ಹಾರೈಸ್ತಾ, ನಮ್ಮ ವಿದ್ಯಾಸಂಸ್ಥೆಗೆ ಬಂದು ಈ ಸಣ್ಣ ಸಣ್ಣ ಪುಟಾಣಿಗಳು, ವಿದ್ಯಾಸಂಸ್ಥೆ ಅಂದರೆ ದೇವಸ್ಥಾನ, ಪುಟಾಣಿಗಳೇ ದೇವರುಗಳು. ನಮ್ಮ ವಿದ್ಯಾಸಂಸ್ಥೆಗೆ ಇಷ್ಟು ಸಾವಿರ ವಿದ್ಯಾರ್ಥಿಗಳು ಬಂದು ನಮ್ಮ ವಿದ್ಯಾ ದೇಗುಲವನ್ನು ಪಾವನಗೊಳಿಸಿದಿರಿ ಅಂತ ತಿಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. Thank you.